ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಅತಿ ಹೆಚ್ಚಿನ ಸಂಚಿಕೆಗಳೊಂದಿಗೆ ಪ್ರಸಾರವಾಗುತ್ತಿರುವ ಧಾರಾವಾಹಿ ಎಂದರೆ ಅದು ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸೇವಂತಿ ಧಾರಾವಾಹಿಯಾಗಿದೆ. ಇದೀಗ ಈ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಲಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಸೇವಂತಿ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಅತಿ ಹೆಚ್ಚಿನ ಸಂಚಿಕೆಗಳನ್ನು ಪ್ರಸಾರ ಮಾಡಿ ಇಂದಿಗೂ ಮುಂದುವರಿಯುತ್ತಿರುವ ಧಾರಾವಾಹಿ ಎಂದರೆ ಅದು ಸೇವಂತಿ ಧಾರಾವಾಹಿಯಾಗಿದೆ. 2019 ಫೆಬ್ರವರಿ 25ರಿಂದ ಆರಂಭವಾಗಿರುವ ಸೇವಂತಿ ಧಾರಾವಾಹಿಯು ಇಲ್ಲಿಯವರೆಗೂ ಸಹಿತ ಪ್ರಸಾರವಾಗುತ್ತಲೇ ಇದೆ. 1800 ಸಂಚಿಕೆಗಳನ್ನು ಪ್ರಸಾರ ಮಾಡಿ ಮುನ್ನುಗ್ಗುತ್ತಾ ಹೊರಟಿದೆ ಎಂದೇ ಹೇಳಬಹುದು. ಇದು ತಮಿಳಿನ ರೋಜಾ ಧಾರಾವಾಹಿಯ ರಿಮೇಕ್ ಆಗಿದ್ದು, ಕನ್ನಡದಲ್ಲಿಯೂ ಸಹಿತ ಸಾಕಷ್ಟು ಯಶಸ್ಸನ್ನು ಪಡೆದುಕೊಂಡಿತು. ಸದ್ಯ ಸೇವಂತಿ ಧಾರಾವಾಹಿಯಲ್ಲಿ ನಾಯಕಿಯಾಗಿ ದೀಪಿಕಾ, ನಾಯಕರಾಗಿ ಪ್ರಶಾಂತ್ ಭಾರದ್ವಾಜ್ ಅವರು ನಟನೆ ಮಾಡುತ್ತಿದ್ದು, ಇಲ್ಲಿ 3 ಬಾರಿ ನಾಯಕಿಯ ಬದಲಾವಣೆ, 1 ಬಾರಿ ನಾಯಕನ ಬದಲಾವಣೆಯನ್ನು ಸೇವಂತಿ ಧಾರಾವಾಹಿಯಲ್ಲಿ ಮಾಡಲಾಯಿತು. ಅನೇಕ ಪೋಷಕ ಪಾತ್ರಗಳು ಸಹಿತ ಈ ಧಾರಾವಾಹಿಯಲ್ಲಿ ಬದಲಾವಣೆಯನ್ನು ಕಂಡಿವೆ. ಇದೀಗ ಸೇವಂತಿ ಧಾರಾವಾಹಿಯು ಅಂತ್ಯವನ್ನು ಕಾಣಲಿದೆ. ಉದಯವಾಹಿನಿಯಲ್ಲಿ ಹೊಸದಾಗಿ anu pallavi ಎಂಬ ಧಾರಾವಾಹಿ ಬರುತ್ತಿರುವ ಕಾರಣಕ್ಕಾಗಿ ಸೇವಂತಿ ಧಾರಾವಾಹಿಯು ಅಂತ್ಯವನ್ನು ಕಾಣುತ್ತಲಿದೆ. ಹೊಸ ಧಾರಾವಾಹಿಗೆ ದಾರಿ ಮಾಡಿಕೊಡಲು ಸೇವಂತಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳುವ ಅನಿವಾರ್ಯತೆ ಇದೆ ಎಂದೇ ಹೇಳಬಹುದು. ನಿಮ್ಮ ಪ್ರಕಾರ ಸೇವಂತಿ ಧಾರಾವಾಹಿ ಮುಂದುವರಿಯಬೇಕಾ ಅಥವಾ ಅಂತ್ಯವನ್ನು ಕಾಣಬೇಕಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.